ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ನಗರದ ಡಾ.ಎ.ಪಿ.ಜೆ ಅಬ್ದುಲ್ ಕಲಾಂ ವಸತಿ ಶಾಲೆಯಲ್ಲಿ ಹಲವಾರು ಸಮಸ್ಯೆಗಳು. ಪ್ರಾಚಾರ್ಯರು ವರ್ಗಾವಣೆಗೊಂಡರೂ ಚಾರ್ಜ್ ನೀಡದೆ ನಗರದ ಡಾ.ಎ.ಪಿ.ಜೆ ಅಬ್ದುಲ್ ಕಲಾಂ ವಸತಿ ಶಾಲೆಯಲ್ಲಿ ಹಲವಾರು ಸಮಸ್ಯೆಗೆ ಕಾರಣವಾಗಿದೆ. ವಿಶ್ವನಾಥ್ ಹುಲಸ್ವಾರ್ ಎಂಬುವರು ದಾಂಡೇಲಿಯ ಅಬ್ದುಲ್ ಕಲಾಂ ವಸತಿ ಶಾಲೆಗೆ ಮೂರು ವರ್ಷಗಳ ಹಿಂದೆ ಅಧಿಕಾರ ವಹಿಸಿಕೊಂಡಿದ್ದರು. ಈಗ ಮಂಗಳೂರಿಗೆ ವರ್ಗಾವಣೆ ಹೊಂದಿದ್ದಾರೆ. ಸ್ಥಳೀಯರು ಹಾಗೂ ಸಿಬ್ಬಂದಿ ವಿದ್ಯಾರ್ಥಿಗಳಿಂದ ಇವರ ಕಾರ್ಯವೈಖರಿಯ ಬಗ್ಗೆ ಅಸಮಾಧಾನ ಹಲವಾರು ಬಾರಿ ಉಂಟಾಗಿ ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ಕೂಡ ಕೊಡಲಾಗಿತ್ತು. ಇವರನ್ನು ಜುಲೈ ಮೂವತ್ತೊಂದರಂದು ಮಂಗಳೂರಿನ ಮೊರಾರ್ಜಿ ವಸತಿ ಶಾಲೆಗೆ ವರ್ಗಾಯಿಸಿ ಆದೇಶಿಸಿತ್ತು. ಈ ಆದೇಶ ಪತ್ರದಲ್ಲಿಯೇ ಪ್ರಭಾರಿ ಪ್ರಾಚಾರ್ಯರಾಗಿದ್ದ ದಸ್ತಗಿರಿ ಮುಲ್ತಾನಿ ಎಂಬುವರಿಗೆ ಚಾರ್ಜ್ ನೀಡುವಂತೆ ನಿರ್ದೇಶಿಸಿತ್ತು. ತಕ್ಷಣ ವರ್ಗಾವಣೆಗೊಂಡ ಸ್ಥಳಕ್ಕೆ ಹಾಜರಾಗುವಂತೆ ಸೂಚಿಸಲಾಗಿತ್ತು. ವರ್ಗಾವಣೆಯನ್ನು ರದ್ದು ಮಾಡಲು ಬೆಂಗಳೂರಿಗೆ ಹೋಗಿದ್ದಾರೆ ಎನ್ನುವ ಮಾಹಿತಿ ಇದೆ. ಆದರೆ ಸರ್ಕಾರದ ಆದೇಶದಂತೆ ಅವರು ಸಹ ಪ್ರಾಚಾರ್ಯ ದಸ್ತಗಿರಿ ಮುಲ್ತಾನಿಯವರಿಗೆ ಚಾರ್ಜ್ ನೀಡಬೇಕಿತ್ತು. ಆದರೆ ಯಾವ ಮಾಹಿತಿಯನ್ನು ನೀಡದೆ ಹಾಜರಿ ಪುಸ್ತಕ ಸೇರಿದಂತೆ ಮತ್ತಿತರ ದಾಖಲೆಗಳು ಹಾಗೂ ಕಚೇರಿಯ ಹಲವಾರು ಕಪಾಟುಗಳ ಚಾವಿಯನ್ನು ತಾವೇ ಇಟ್ಟುಕೊಂಡು ಬೆಂಗಳೂರು ಸೇರಿದರು.
ಅಂತ ಹೇಳ್ರಲ್ಲ, ಅದಕ್ಕೇನು.
ಈಗ ಸರ್ ಅವರು ಥರ್ಟಿ ಫಸ್ಟಿಗೆ ನಾವು ವಾಟ್ಸಪ್ಪಲ್ಲಿ ಅವ್ರು ಟ್ರಾನ್ಸ್ಫರ್ ಮಾಡಿದ್ವಿ.
ಹ್ಞೂ
ಆದರೆ ಥರ್ಟಿ ಫಸ್ಟಿಂದ ಈಗ ರಜೆ ಸರ್ ಎರಡು ದಿವಸ.
ಹ್ಞೂ
ರಜೆ ನಂತರ ನಾನು ಇವತ್ತು ಬಂದೆ. ಚಾರ್ಜ್ ನನಗೆ ಯಾವುದೂ ಚಾರ್ಜನ್ನು ಕೊಟ್ಟು ಹೋಗಿಲ್ಲ ಸರ್ ಅವರು.
ಹ್ಞೂ
ಈಗ ನಾ ಮುಂಜಾನೆ ಬಂದ ನಂತರ ಯಾವುದು ಅಸ್ವಸ್ಥತೆ ಅದನ್ನು ಸರಿಪಡಿಸಿ ಮಕ್ಕಳ ಕ್ಲಾಸ್ ವರ್ಗಾವಣೆ ನಡೆಸ್ತಾ ಇದ್ದೀವಿ ಸರ್.
ಹ್ಞೂ
ಮತ್ತು ತರಕಾರಿ ಎಲ್ಲ ಖಾಲಿ ಆಯ್ತು, ಅದನ್ನು ತರಿಸಿದ್ದೀವಿ ಸರ್ ನಾವು.
ಟ್ರಾನ್ಸ್ಫರ್ ಆದ್ಮೇಲೆ ಚಾರ್ಜ್ ಕೊಟ್ಟು ಹೋಗ್ಬೇಕಲ್ವಾ?
ಹೌದು ಸರ್, ಚಾರ್ಜ್ ಕೊಡಲಿಲ್ಲ ಸರ್.
ಹ್ಞೂ
ಮಳೆ ಕಾರಣ ವಸತಿ ಶಾಲೆಗೂ ರಜೆ ಇತ್ತು. ಹೇಗೋ ಏನೋ ಐದು ದಿನಗಳ ಕಾಲ ನಡೆದು ಹೋಗಿತ್ತು. ಆಗಸ್ಟ್ ಆರರಂದು ಮತ್ತೆ ತರಗತಿಗಳು ಪ್ರಾರಂಭವಾಗುತ್ತಿದ್ದಂತೆಯೇ ಸಿಬ್ಬಂದಿಗಳು ಹಾಜರಿ ಪುಸ್ತಕ ಸಿಗದೆ ಇದ್ದಾಗ ಹಾಜರಿಯನ್ನು ಹಾಕದೆ ತಮ್ಮ ಕರ್ತವ್ಯ ನಿರ್ವಹಿಸಿದ್ದಾರೆ. ವಿದ್ಯಾರ್ಥಿಗಳಿಗೆ ತರಕಾರಿ ಹಾಗೂ ಇನ್ನಿತರ ಸಾಮಗ್ರಿಗಳು ಕಡಿಮೆ ಇದ್ದಾಗ ಪ್ರಭಾರಿ ಪ್ರಾಚಾರ್ಯರು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ತಾತ್ಕಾಲಿಕವಾಗಿ ಒದಗಿಸಿದರು. ಮೇಲಾಧಿಕಾರಿಗಳ ಸೂಚನೆಯಂತೆ ದಸ್ತಗಿರಿ ಮುಲ್ತಾನಿಯವರು ಸೋಮವಾರ ಹುದ್ದೆಯ ಇನ್ಚಾರ್ಜ್ ಪಡೆದುಕೊಂಡರು. ವರ್ಗಾವಣೆಗೊಂಡ ಪ್ರಾಚಾರ್ಯರು ತಮಗೆ ಯಾವುದೇ ಅಧಿಕೃತ ಚಾರ್ಜನ್ನು ನೀಡಿಲ್ಲ ಎಂದಿದ್ದಾರೆ.
ವರೆಗೆ ಸ್ಕೂಲ್ ಬಂದೆ ಸರ್. ಆ ಟೈಮಲ್ಲಿ ಮಕ್ಕಳು ಯಾವಾಗ ನಾಷ್ಟ ಮಾಡಿಲ್ಲ ಅವ್ರು ನಾಷ್ಟ ಮಾಡಿಸಿದ್ವಿ.
ಈಗ ರಜೆ ಇದ್ರೂ ಕೂಡ ಅವ್ರ ಮನೆಗೆ ಹೋಗಿರ್ತಾರ? ಇಲ್ಲ, ಅವ್ರು ನಿನ್ನೆ ಎಲ್ಲ ಊಟ ಸಿಕ್ಕಿರ್ಲಿಕ್ಕಿಲ್ಲ ಅವ್ರಿಗೆ.
ಇಲ್ಲ ಇಲ್ಲ ಸರ್, ಇಲ್ಲೇ ಇರ್ತಾರೆ. ಸಿಕ್ಕಿದೆ ಸರ್, ಸಿಕ್ಕಿದೆ ಸರ್.
ಇಲ್ಲ,
ನಾನು ಮಧ್ಯಾಹ್ನ ಬಂದಿದ್ದೆ.
ಅವು ಊಟ
ಹಾಗಲ್ರಿ, ಈಗ ನಿಮ್ಗೆ ಚಾರ್ಜ್ ಕೊಡದೇ ಇದ್ಮೇಲೆ ಅವ್ರ ಹತ್ರ ದಿನಸಿ ಸಾಮಾನೆಲ್ಲ, ತರಕಾರಿ ಎಲ್ಲ ಯಾರು ತಂದು ಕೊಟ್ರು ಅವ್ರಿಗೆ?
ಈಗ ನಾ ತರಿಸಿ ಸರ್, ಇರಲಿಲ್ಲ.
ಹೌದ್ರಿ, ನಿನ್ನೆ ಮೊನ್ನೆ ಎಲ್ಲ ಯಾರು ತಂದು ಕೊಟ್ರು?
ಅವರು ಸಚಿನ್ ಅಂತ ಒಬ್ರು ಇದ್ದಾರೆ ಸರ್, ಅವರು ಪ್ರಿನ್ಸಿಪಲ್ ಅವರು ಯಾರೋ ರಿಲೇಷನ್ ಇದ್ದಾರೆ, ಅವ್ರು ತಂದು
ರಿಲೇಷನ್ ಏನು ಕಾಲೇಜಿಗೆ ಸಂಬಂಧಪಟ್ಟವ್ರ?
ಕಾಲೇಜ್ ಸಂಬಂಧಪಟ್ಟವರಲ್ಲ ಸರ್.
ಅವನ್ ಹೆಂಗ್ ತಂದು ಕೊಡ್ತಾನೆ?
ಅವರು ಅವ್ರು ತಂದು ಇಟ್ಕೊಂಡಾರೆ ಸರ್.
ಹೆಂಗ್ ಕೊಡ್ತಾನವ?
ಅವ್ರದ್ದು ರಾಶಿ ಇದನ್ನು ತರಕಾರಿ ಗಿರ್ಕಾರಿ ನಾ ಬಂದ ನಂತರ ಅವ್ನು ಇಲ್ಲಿ ಕಾಣ್ತಾನೆ ಇಲ್ಲ ಸರ್.
ಎಲ್ಲೋದ ಅವನು? ಅಲ್ಲ, ಎಲ್ಲೋದ ಅವನು?
ಅದು ಸಿಗ್ತಾನೆ ಇಲ್ಲ ಸರ್. ನಾ ಬಂದಂದ್ರೆ ಹೊರಗಡೆ ಹೋದ ಬಂದಿಲ್ಲ ಸರ್.
ಅಲ್ರಿ, ಅವನು ತಂದು ಕೊಟ್ಟು ಮಕ್ಳಿಗೆ ಬೇರೆ ಏನಾದ್ರು ತಂದು ಕೊಟ್ರೆ ಏನ್ ಮಾಡ್ತೀರಿ?
ಅಂತಾರೆ ಸರ್. ಅವರು ಡಿ ಗ್ರೂಪ್ ಎಂಪ್ಲಾಯ್ ಅವರು.
ನಾನು ಹೇಳೋದು ಅದನ್ನೇ, ಅವನು ಕಾಲೇಜ್ ಎಂಪ್ಲಾಯ ಏನು ಅವ್ರ ಸಂಬಂಧಿನ?
ಅವ್ರ ಸಂಬಂಧಿನೂ ಡಿ ಗ್ರೂಪ್ ಎಂಪ್ಲಾಯ್ನು, ಅವ್ರ ಊರವ್ರು ತಂದು ಇಲ್ಲಿ ಇಟ್ಕೊಂಡಾರೆ ಸರ್.
ಸರ್ಕಾರದಿಂದ ನೇಮಕ ಆದವ್ರ?
ಅಲ್ಲ ಸರ್, ಡಿ ಗ್ರೂಪ್ ಹೊರಗುತ್ತಿಗೆ ಆಧಾರದ ಮೇಲೆ.
ಹಾಂ ಹಾಂ ಅವ್ರು ಅದನ್ನ ಹಾಸ್ಟೆಲ್ ಅವ್ರು ನೋಡ್ಕೋತಾರ?
ಹಾಂ ಸರ್, ರಾಷನ್ ಇದು ತರಕಾರಿ ತರೋದಾಗಲಿ ಏನೇನೋ ಎಲ್ಲ ಅವರ ಮಾಡಿ.
ಅದು ಲೀಗಲ್ ಆಗಿ ಮಾಡ್ತಾರ? ಅದಕ್ಕಾಗಿ ಇವರೇ ಇವರೇ ಇಟ್ಟಿದ್ರ ನಿಮ್ಮ ಹಿಂದಿನ ಪ್ರಿನ್ಸಿಪಾಲ್?
ಇಲ್ಲಿನ ಪ್ರಾಚಾರ್ಯರು ವರ್ಗಾವಣೆಗೊಂಡರೂ ಚಾರ್ಜ್ ನೀಡದೆ ಹೋಗಿರುವುದರಿಂದ ವಸತಿ ಶಾಲೆಯ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಊಟೋಪಹಾರದಲ್ಲಿ ಸಮಸ್ಯೆಯಾಗಿತ್ತು. ವಿಷಯ ತಿಳಿದ ಮಾಧ್ಯಮಗಳು ಹಾಸ್ಟೆಲಿಗೆ ಭೇಟಿ ನೀಡಿ ವಿಚಾರಿಸಿದಾಗ ಕೆಲ ವಿದ್ಯಾರ್ಥಿಗಳು ಆಗಿರುವ ಸಮಸ್ಯೆಯನ್ನು ಹೇಳಿಕೊಂಡರು. ಸಿಬ್ಬಂದಿಗಳು ಸಹ ಬೇಸರ ವ್ಯಕ್ತಪಡಿಸಿದರು. ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆಯಲ್ಲಿ ಆಗಿರುವ ಸಮಸ್ಯೆಯ ವಿಷಯ ತಿಳಿಯುತ್ತಿದ್ದಂತೆ ನಗರಸಭೆ ಸದಸ್ಯರಾದ ಯಾಸ್ಮಿನ್ ಕಿತ್ತೂರ್, ಸಂಜಯ್ ನಂದ್ಯಾಳ್ಕರ್, ಅಶ್ಫಾಕ್ ಶೇಖ್, ಮಜೀದ್ ಸನದಿ, ಮೌಲಾಲಿ ಮುಲ್ಲಾ ಮುಂತಾದವರು ಭೇಟಿ ನೀಡಿ ಪರಿಶೀಲಿಸಿದರು. ಹಾಸ್ಟೆಲ್ ಸಮಸ್ಯೆ ಇದ್ದರೆ ತಿಳಿಸುವಂತೆಯೂ ಮಕ್ಕಳಿಗೆ ಸಮಸ್ಯೆ ಆಗದಂತೆ ಕಾರ್ಯನಿರ್ವಹಿಸುವಂತೆಯೂ ತಿಳಿಸಿದ್ದಾರೆ. ಹಾಸ್ಟೆಲ್ಗೆ ನಿರ್ವಹಣೆಗೆ ವರ್ಗಾವಣೆಗೊಂಡ ಪ್ರಾಚಾರ್ಯರ ಆಪ್ತನೊಬ್ಬನಿದ್ದ ಗುತ್ತಿಗೆ ಆಧಾರದ ಕೆಲಸಗಾರ. ಪ್ರಾಚಾರ್ಯ ಚಾರ್ಜ್ ಕೊಡದೆ ಹೋದರೂ ಈತನೇ ಹಾಸ್ಟೆಲ್ ಉಸ್ತುವಾರಿ. ಸೋಮವಾರ ವಸತಿ ನಿಲಯಕ್ಕೆ ಭೇಟಿ ನೀಡಿದ್ದ ಸಂದರ್ಭದಲ್ಲಿ ಆ ಸಿಬ್ಬಂದಿ ಕರೆದರೆ ಆತ ಬಾರದೆ ನಿರ್ಲಕ್ಷಿಸಿ ಪ್ರಭಾರಿ ಪ್ರಾಚಾರ್ಯರಿಗೂ ಮಾಹಿತಿ ನೀಡದೆ ಹೊರಗಡೆ ಹೋಗಿದ್ದು, ಈ ಬಗ್ಗೆ ನಗರಸಭಾ ಸದಸ್ಯರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
ವೆಜಿಟೇಬಲ್ ವಾರಕ್ಕೆಲ್ಲ ವೆಜಿಟೇಬಲ್ ಏನು ಮತ್ತೆ नहीं, उनका ये है तो वो हिसाब से।
ಇಲ್ಲ ಸರ್, ನಿನ್ನೆ ನಾನ್ ವೆಜ್ ಮಾಡಿದ್ವಿ, ಚಿಕನ್ ಮಾಡಿದ್ವಿ. ಚಾರ್ಟ್
ಹುಡುಗರಿಗೆ ಯಾರಿಗೂ ಏನು ಕಡಿಮೆ ಆಗ್ಬೇಡ್ರು ನೋಡಮ್ಮ, ಆ ಥರ ನೋಡ್ಕೋರೆ ಮತ್ತು ಅವ್ರಿಗೆಲ್ಲ.
ये मालूम पड़े तो बच्चे
खाने की नहीं कमी हो, बस बच्चे आने का कम आएंगे ना।
तो बच्चे वही मामला में हम लोग
नहीं, दूसरा आने तो तुमना चार्ज देता है, ठीक है।
ಎಲ್ಲ ವ್ಯವಸ್ಥೆ ನೀವು ಹ್ಯಾಂಡ್ ಓವರ್ ಮಾಡಿ ಹೋಗಿದ್ರಿ. ನಾ ರಿಯಾಸ್ತ ರಿಯಾಸ್ತ ಅದ ಇಲ್ಲೇ ಆಗೈತಿ, ಹುಡುಗರು ಊಟ ಇಲ್ಲ.
ಯಾವ ಯಾವ ಮೇಡಮ್ ಮಾಡಿ ಮಾಡಿದ್ರಿ ನೀವು? ನಾ ಫೋನ್ ಮಾಡಿದ್ರೆ ನಾನು ರಿಸೈನ್ ಮಾಡ್ತೀನಿ, ರಜೆ ಮೇಲೆ ಇದ್ದೀನಿ. ಅವ್ರು ರಜೆ ಮೇಲೆ ಇದ್ದಾರೆ, ನಾನು ರಿಸೈನ್ ಮಾಡಿದ್ದೀನಿ ಅಂತ ಹೇಳಿದ್ರು.
ಶಾವಿಗೆ.
ರಿಸೈನ್ ಮಾಡಿದ್ರೆ ಹೆಂಗ್ ಮತ್ತೆ ಇವ್ರು ತಲೆ ಕೇಳ್ತಾರೆ?
ಏನ್ ನಾಷ್ಟ ಕೊಟ್ರಿ?
ಬೆಳಿಗ್ಗೆ ನಾಷ್ಟ ಮಾಡಲಿಲ್ಲ ಮಕ್ಕಳು. ಬೆಳಿಗ್ಗೆ ನಾಷ್ಟ ಮಾಡಿದಾರೆ ಮಕ್ಕಳು.
ಮಾಡಿದ್ವಿ, ಹಾಂ, ಮಾಡಿದ್ವಿ.
ಏನ್ ಕೊಟ್ರಿ?
ಚಿತ್ರಾನ್ನ ಮಾಡಿ.
ಚಿತ್ರಾನ್ನ.
ಇವತ್ತು ಸೋಮವಾರ ಚಿತ್ರಾನ್ನ.
हाँ,
ಈಗೆಲ್ಲ ಇದೆ ಅಲ್ಲ ಬಾಕಿ ರೇಷನ್ ಈಗ?
ಈಗ ಸರ್ ಚಪಾತಿ ಇದ್ದಿದ್ದ ಗೋಧಿ ಬೀಸ್ಕೊಂಡು ಬಂದಿಲ್ಲ ಸರ್.
ये वेजिटेबल्स नहीं है, वेजिटेबल्स
ಹಾ.
ಅವ್ರ ಗಿರ್ಣಿಯವ್ರು ಇಲ್ಲ ಅನ್ಕೊಂಡು ಗೋಧಿ ಒಯ್ದಿದ್ದಾನೆ ಒಬ್ಬ, ಅವ್ನು ತಗೊಂಡು ಬಂದಿಲ್ಲ ಸರ್.
ಈಗ ಮಧ್ಯಾಹ್ನ ತನಕ ಎಲ್ಲ ಅರೇಂಜ್ಮೆಂಟ್ ಇದೆ.
ಈಗ ಬಾಜಿಗೆ ಅನ್ಕೊಂಡ ಬೆಳಿಗ್ಗೆ ನಿನ್ನೆ ತನಕ ಇನ್ಚಾರ್ಜ್ ಯಾರಿದ್ರು ಗೊತ್ತಿಲ್ಲ. ಇವತ್ತು ಬೆಳಿಗ್ಗೆ ವಾರ್ಡನ್ ಮೇಡಮ್ಗೆ ಫೋನ್ ಮಾಡಿ ತಿಳಿಸಿದ್ವಿ ಸರ್.
ಹಾ.
ಈಗ ಇವ್ರು ತರಿಸ್ಕೊಂಡಿದ್ದಾರೆ ಸರ್. ಈಗ ಹುಡುಗರನ್ನ ಕಳಿಸಿದ್ದಾರೆ.
अभी सब मिलता है, अभी कौन सा भी प्रॉब्लम नहीं।
ವಾರ್ಡನ್ ಯಾರು ನಿಮ್ದು?
नहीं, तरकारी क्या
ನಮ್ಮ ವಾರ್ಡನ್ ಇದ್ರು ಸರ, ಶರತ್ ಮೇಡಮ್ ಇದ್ರು.
ಅಲ್ಲ, ವಾರಕ್ಕೆಲ್ಲ ವೆಜಿಟೇಬಲ್ ಏನಾರ ಸಬ್ಜಿ ದಾಲ್.
इसमें क्या है?
ಲೇಡೀಸ್.
ವೆಜಿಟೇಬಲ್ ವಾರಕ್ಕೆಲ್ಲ ವೆಜಿಟೇಬಲ್ ಏನು ಮತ್ತೆ?
ಇಲ್ಲ ಸರ್, ನಿನ್ನೆ ನಾನ್ ವೆಜ್ ಮಾಡಿದ್ವಿ, ಚಿಕನ್ ಮಾಡಿದ್ವಿ.
नहीं, उनका ये है तो मेन्यू है, वो हिसाब से।
ಚಾರ್ಟ್ ಸರ್.
ಈಗ ನೀವು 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 ಒಂದ್ಸಲ ವಿಸಿಟ್ ಹೊಡಿಬೇಕು ಈಗ ಸದ್ಯಕ್ಕೆ. ಈ ವಾರದಲ್ಲಿ ಒಂದ್ಸಲ ವಿಸಿಟ್ ಹೊಡಿ. ಹಾಂ, ಎಸ್, ಓಕೆ.